ಬೆಂಗಳೂರಿನ ನಾಗರಿಕರಿಗೆ, ಮತದಾರರಿಗೆ ನಿಮ್ಮ DK Shivakumar ಮಾಡುವ ನಮಸ್ಕಾರ. ಕಳೆದ 10 ತಿಂಗಳಿಂದ ನಿಮ್ಮ ಸೇವೆಯನ್ನು ಮಾಡಲು ಒಂದು ಅವಕಾಶವನ್ನು ಮಾಡಿಕೊಟ್ರಿ. ಬೆಂಗಳೂರಿಗೆ ಕೆಂಪೇಗೌಡರು ಕೊಟ್ಟಂಥ ಕೊಡುಗೆ ಇಷ್ಟು ದೊಡ್ಡದಾಗಿ ಬೆಳೀತದೆ ಅಂಥೇಳಿ ನಾವು ನೀವು ಯಾರೂ ನಿರೀಕ್ಷೆಯನ್ನು ಮಾಡಲಿಲ್ಲ. ಇವತ್ತು ಜನಸಂಖ್ಯೆ 1,40,00,000 ಆಗಿದೆ. ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಬೇಕಾದಂಥ ಒಂದು ಅನಿವಾರ್ಯತೆ ಇವತ್ತು ದೊರೆತಿದೆ. ಇವತ್ತು ತಮ್ಮ ಸೇವೆಗೆ ನಿರಂತರವಾಗಿ ಬ್ರ್ಯಾಂಡ್ ಬೆಂಗಳೂರಿಗೆ ತಯಾರು ಮಾಡ್ತಾ ಇದ್ದೇನೆ. ಈಗಾಗಲೇ ಬ್ಲೂ ಪ್ರಿಂಟ್ ತಯಾರು ಮಾಡಿದ್ದೇನೆ. 70,000 ಜನ ಅನೇಕ ಸಲಹೆಗಳನ್ನು ಬ್ರ್ಯಾಂಡ್ ಬೆಂಗಳೂರಿಗೆ ಕೊಟ್ಟಿದ್ದಾರೆ. ಬೆಂಗಳೂರಿನ ವಿಶ್ವಮಟ್ಟಕ್ಕೆ ಈಗಾಗಲೇ ಇದೆ, ಅದನ್ನು ಇನ್ನು ಉತ್ತಮಗೊಳಿಸಲು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ಮನ್ನು ಭೇಟಿ ಮಾಡಬೇಕು ಅಂತೇಳಿ ಪ್ರತಿ ವಾರ್ಡು, ಪ್ರತಿ ಕ್ಷೇತ್ರಕ್ಕೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೇನೆ. ಎಲ್ಲ ಕಡೆ ಭೇಟಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ತಾವು ಕ್ಷಮಿಸಬೇಕು. ನಮ್ಮ ಅಭ್ಯರ್ಥಿಗಳು ಬೆಂಗಳೂರು ನಗರದಲ್ಲಿ 4 ಜನ ಅಭ್ಯರ್ಥಿಗಳು ಹಸ್ತದ ಗುರುತಿಗೆ ನಿಂತಿದ್ದಾರೆ. ನಮ್ಮ ಮೇಲೆ, ಮುಖ್ಯಮಂತ್ರಿ ಮೇಲೆ, ಸರ್ಕಾರದ ಮೇಲೆ ವಿಶ್ವಾಸ ಇಡಿ ಒಂದು ಉತ್ತಮವಾದಂಥ ಆಡಳಿತವನ್ನು ಕೊಡ್ತೇವೆ. Congress ಪಕ್ಷದ ಅಭ್ಯರ್ಥಿಯ ಹಸ್ತದ ಗುರುತಿಗೆ ತಾವೆಲ್ಲ ಮತವನ್ನು ಕೊಡಬೇಕು. ನಾವು ನಿಮ್ಮೊಂದಿಗಿದ್ದೇವೆ, ನೀವು ನಮ್ಮೊಂದಿಗೆ ಇರಬೇಕು. ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧ. ಹಸ್ತದ ಗುರುತಿಗೆ ತಾವು ಸಹಾಯ ಮಾಡಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮಸ್ಕಾರ.